ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ರ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಕೊನೆಗೂ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗಿದೆ. ಆಗಿದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂತ ಏನು ಅಂದ್ಬಿಟ್ಟು ಅದ್ರ ಬಗ್ಗೆ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ gruhalakshmi ಯೋಜನೆಯ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಜಿಲ್ಲೆಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದಿದೆ ಅಂತ ಅಂದ್ಬಿಟ್ಟು ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ಬಂದು ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ದಿನ ಆದ್ಮೇಲೆ ವಿಡಿಯೋ ಮಾಡ್ತಾ ಇರೋದು. ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ. ಯಾಕಂತಂದ್ರೆ ಸ್ವಲ್ಪ ಹುಷಾರಿರ್ಲಿಲ್ಲ, ಆದ್ರಿಂದ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ, ಯಾವುದೇ ತರ ಅಪ್ಡೇಟ್ಸ್ ಕೊಡೋದಕ್ಕೂ ಕೂಡ ಆಗ್ಲಿಲ್ಲ. ಸೊ ಇವತ್ತು ನಾನು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ನಮ್ ಖಾತೆಗೆ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ಸೊ ನಮ್ಮ ಊರಿಗೆ ಬಂದಿಲ್ಲ ಅಂತ ಅನ್ಬಿಟ್ಟು ತುಂಬಾ ಜನ ಹೇಳ್ತಾ ಇದ್ರಿ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸೊ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಎಲ್ಲಾ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದ್ಯಾ ಅಂತ. ಸೊ gruhalakshmi ಯೋಜನೆಯ 19ನೇ ಕಂತಿನ ಹಣದಲ್ಲಿ 50% ಮಹಿಳೆಯರ ಖಾತೆಗೆ ಬಂದಿದೆ. ಇನ್ 50% ಮಹಿಳೆಯರ ಖಾತೆಗೆ ಯಾವುದೇ ತರ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಂದಿರ್ಲಿಲ್ಲ. ಇದ್ರ ಬಗ್ಗೆ ಕೂಡ ತುಂಬಾ ಜನ ಆಗೆಲ್ಲ ಕೇಳಿದ್ರಿ. ಅದ್ರ ಬಗ್ಗೆ ನನ್ನ ರೀಸನ್ ಏನು ಅಂತ ಕೂಡ ಹೇಳಿದೀನಿ. ಮತ್ತೊಮ್ಮೆ ಹೇಳ್ಬೇಕು ಅಂತಂದ್ರೆ gruhalakshmi ಯೋಜನೆಯ 19ನೇ ಕಂತಿನ ಹಣದಲ್ಲಿ ಯಾವ ರೀತಿಯಾದಂತಹ ಸಮಸ್ಯೆ ಉಂಟಾಗಿತ್ತು, ಅದೇ ರೀತಿಯಾದಂತಹ ಸಮಸ್ಯೆ gruhalakshmi 20ನೇ ಕಂತಿನ ಅಂದ್ರೆ ಹಣದಲ್ಲೂ ಕೂಡ ಉಂಟಾಗತ್ತೆ ಅಂತ ಅನ್ಬಿಟ್ಟು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ರು. ಬಟ್ ಈಗ ಅದೇ ತರನೇ ಆಗೋಯ್ತು. gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮಾತ್ರನೇ ಬಂದು ಜಮಾ ಆಗಿದ್ದಂಥದ್ದು. ಸೊ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಅದಾದ ನಂತರ ಯಾವುದೇ ಜಿಲ್ಲೆಗೂ ಕೂಡ ಯಾವ ಕಂತಿನ ಹಣ ಕೂಡ ಬಂದಿಲ್ಲ. ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆಯ ಪೆಂಡಿಂಗ್ ಹಣನೇ ಬರ್ತಾ ಇದೆ, 19ನೇ ಕಂತಿನ ಹಣ ಅನ್ನೋದು ಬರ್ತಾ ಇದೆ. ಈಗ 20ನೇ ಕಂತಿನ ಹಣ ಕೂಡ ಕಂಪ್ಲೀಟ್ ಆಗಿ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬರ್ತಾ ಇದೆ. ಸೊ ಆಗಿದ್ರೆ ನಿಜವಾಗ್ಲೂ ಎಲ್ಲಾ ಜಿಲ್ಲೆಗೂ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದ್ಬಿಡ್ತಾ? ಸೊ ಏನು ಅದ್ರ ಬಗ್ಗೆ ಮಾಹಿತಿ ಅನ್ಬಿಟ್ಟು ನಾನು ಹೇಳ್ತೀನಿ ಇವಾಗ ನಿಮ್ಗೆ. gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ಸ್ಟಾರ್ಟಿಂಗ್ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬಂತು. ಅದಾದ ನಂತರ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಇವಾಗ ಎಲ್ಲಾ ಜಿಲ್ಲೆ ಮಂಡ್ಯ, ಹಾಸನ ಮತ್ತೆ ಪ್ರತಿಯೊಂದು ಜಿಲ್ಲೆಗೂ, ಮೈಸೂರು, ಎಲ್ಲಾ ಜಿಲ್ಲೆಗೂ ಕೂಡ ಹಣ ಅನ್ನೋದು ಬಂದಿದೆ. ಬಟ್ ಆ ಎಲ್ಲಾ ಜಿಲ್ಲೆಗಳಲ್ಲಿರುವಂತಹ ಮಹಿಳೆಯರ ಖಾತೆಯಲ್ಲಿ ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಬಂದಿರಬಹುದು, ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಬರ್ದೇ ಇರ್ಬೋದು. ಓಕೆ, ಈ ತರ ಸಮಸ್ಯೆ ಮಾಡಿರ್ತಾರೆ. ಇವಾಗ ಎಲ್ಲಾ ಜಿಲ್ಲೆಗೂ ಹಣ ಅನ್ನೋದನ್ನ ನೀಡಿರ್ತಾರೆ. ಬಟ್ ಎಲ್ಲಾ ಜಿಲ್ಲೆಗಳಲ್ಲಿ ಅರ್ಜಿ ಸಲ್ಲಿಸಿದಂತಹ ಪ್ರತಿಯೊಬ್ಬ ಮಹಿಳೆಗೂ ಕೂಡ ಅಂದ್ರೆ ಅರ್ಧ ಪರ್ಸೆಂಟ್ ಮಹಿಳೆಯರಿಗೆ ಹಣ ನೀಡ್ತಾರೆ. ಇನ್ನು ಅರ್ಧ ಪರ್ಸೆಂಟ್ ಮಹಿಳೆಯರ ಹಣ ನೀಡೋದಕ್ಕೆ ಸ್ವಲ್ಪ ತಡ ಮಾಡ್ಕೊಂತಾರೆ, ಪೆಂಡಿಂಗ್ ಅಲ್ಲಿ ಇಟ್ಕೋತಾರೆ. ಈ ತರ ಸಮಸ್ಯೆ ಉಂಟಾಗಿರುವಂತದ್ದು. ಒಟ್ಟಾರೆ ಈಗ ಕೊನೆಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಬಂದು ಜಮಾ ಆಗುವಂತಹ ಸಂದರ್ಭ ಬಂದ್ಬಿಟ್ಟಿದೆ. ಈಗಾಗಲೇ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದ್ಬಿಟ್ಟಿದೆ. ದಯವಿಟ್ಟು ಯಾರ್ಯಾರಿಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಂದಿದೆ ಕಮೆಂಟ್ ಮಾಡಿ ತಿಳಿಸಿ. ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ. 19ನೇ ಕಂತಿನ ಹಣನ ಇವಾಗ 19ನೇ ಕಂತಿನ ಹಣ ಕೂಡ ನೀಡ್ತಾ ಇದ್ರು ಪೆಂಡಿಂಗ್ದು. ಸೊ ಎಲ್ರಿಗೂ ಬಂದಿದೆ ಅಂತಾನೆ ಅನ್ಕೊಂತೀನಿ. ಕಮೆಂಟ್ ಮಾಡಿ ತಿಳಿಸಿ, ನಿಮ್ ಜಿಲ್ಲೆಗೆ ಬಂದಿದೆ ಅಂದ್ರೆ ಬಂದಿದೆ ಅಂತ ತಿಳಿಸಿ, ಬಂದಿಲ್ಲ ಅಂತಂದ್ರೆ ಬಂದಿಲ್ಲ ಅಂತ ತಿಳಿಸಿ. ನೋಡೋಣ ಯಾವ್ಯಾವ ಜಿಲ್ಲೆಗೆ ಹಣ ಬಂದಿದೆ, ಯಾವ್ಯಾವ ಜಿಲ್ಲೆಗೆ ಎಷ್ಟು ಕಂತಿನ ಹಣ ಇನ್ನು ಕೂಡ ಬಾಕಿ ಉಳ್ಕೊಂಡಿದೆ ಅಂತ. ಈಗ gruhalakshmi ಯೋಜನೆಯ 20ನೇ ಕಂತಿನ ಹಣ ಮಂಡ್ಯಕ್ಕೂ ಕೂಡ ಬಂದಿದೆ, ಹಾಸನಕ್ಕೂ ಕೂಡ ಬಂದಿದೆ, ಮೈಸೂರಿಗೂ ಬಂದಿದೆ, ಶಿವಮೊಗ್ಗಕ್ಕೂ ಬಂದಿದೆ. ಇದೇ ತರ ಎಲ್ಲಾ ಜಿಲ್ಲೆಗಳಿಗೂ ಬಂದಿದೆ. ನಾನು ಈ ಜಿಲ್ಲೆ ಮಾತ್ರ ಅಂತ ನೀವು ಅನ್ಕೊಳಕ್ ಹೋಗ್ಬೇಡಿ, ಎಲ್ಲಾ ಜಿಲ್ಲೆಯವ್ರಿಗೂ ಹಣ ಅನ್ನೋದು ಬಂದಿದೆ. ಬೆಳಗಾವಿಗೂ ಬಂದಿದೆ, ಈ ತರ ತುಂಬಾ ಜಿಲ್ಲೆಗೆ, ಹಾಸನ ಈ ತರ ಎಲ್ಲ ಬಂದಿದೆ. ಬಟ್ ಅಲ್ಲಿರುವಂತಹ ಮಹಿಳೆಯರಲ್ಲಿ 50% ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದಿದೆ, ಇನ್ನು 50% ಮಹಿಳೆಯರ ಖಾತೆಗೆ ಬಂದಿಲ್ಲ. ತುಮಕೂರು ಜಿಲ್ಲೆಗೂ ಕೂಡ ಬಂದಿರುವಂತದ್ದು. ಈ ತರ ಎಲ್ಲ ನನ್ಗೆ ತುಂಬಾ ಜನ ನೀವು ಕೂಡ ಕಮೆಂಟ್ ಮಾಡಿದೀರಾ, ನಮ್ಗೆ ಚಾಮರಾಜನಗರದವರು ನಾವು ಬಂದಿಲ್ಲ ಇನ್ನ, ಈ ತರ ತುಂಬಾ ಜನ ಬಳ್ಳಾರಿಯವರು ನಮಗ್ ಬಂದಿಲ್ಲ ಈ ತರ ಹೇಳ್ತಾ ಇದ್ದೀರಾ. ಅಂದ್ರೆ ನಿಮಗ್ ಬಂದಿಲ್ಲ ಅಂದ್ರೆ ನಿಮ್ ಜಿಲ್ಲೆಗೆ ಹಣ ಅನ್ನೋದು ಬಂದೇ ಬಂದಿರುತ್ತೆ. ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗಾದ್ರೂ ಹಣ ಅನ್ನೋದು ಬಂದೇ ಬಂದಿರುತ್ತೆ. ಸೊ ನಿಮ್ ಖಾತೆಗೂ ಹಣ ಕೂಡ ಬರುವವರೆಗೂ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಒಟ್ಟಾರೆ ನಿಮ್ಮ ಖಾತೆಗೂ ಕೂಡ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗತ್ತೆ. ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡ್ಬೇಕು. ಸೊ ಇವಾಗ ಬರೀ ಬೆಂಗಳೂರು ಗ್ರಾಮಾಂತರ ಒಂದು ಜಿಲ್ಲೆಗೆ ಮಾತ್ರ gruhalakshmi ಯೋಜನೆ 20ನೇ ಕಂತಿನ ಹಣನ ಸರ್ಕಾರ ಬಿಡುಗಡೆ ಮಾಡಿದ್ರು. ಬಟ್ ಇವಾಗ ಇಷ್ಟೆಲ್ಲಾ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಮಾಡಿದ್ರೆ ಅದ್ರಲ್ಲಿ ಅರ್ಧ ಪರ್ಸೆಂಟ್ ಆದ್ರೂ ಮಹಿಳೆಯರು ಪಡ್ಕೊಂಡಿದ್ದಾರಲ್ಲ, ಅದು ಒಂದು ಸಂತೋಷ ಅಂತಾನೆ ಹೇಳ್ತೀನಿ. ಈಗ ಯಾರಿಗೂ ಬರ್ದೆ ಬರೀ ಬೆಂಗಳೂರು ಗ್ರಾಮಾಂತರದಲ್ಲಿರುವಂತಹ ಮಹಿಳೆಯರ ಖಾತೆಗೆ ಬಂದಿದ್ರೆ ಏನೋ ಒಂಥರ ದುಃಖ ಆಗೋದು. ಯಾಕಂದ್ರೆ ಎಲ್ಲಾ ಮಹಿಳೆಯರು ಕೂಡ ಅರ್ಜಿನ ಸಲ್ಲಿಸಿರ್ತಾರೆ ಅಲ್ವಾ gruhalakshmi ಯೋಜನೆಗೆ. ಆದ್ರಿಂದ ಸೊ ಇವಾಗ ಅರ್ಧ ಪರ್ಸೆಂಟ್ ಮಹಿಳೆಯರು ಒಂದೊಂದ್ ಜಿಲ್ಲೆಲಾದ್ರೂ ಅರ್ಧ ಪರ್ಸೆಂಟ್ ಮಹಿಳೆಯರು ಹಣ ತಗೊಂಡಿದ್ದೀರಾ. ಸೊ ಅದೇ ಒಂದು ಸಂತೋಷ ಅಂತಾನೆ ಹೇಳ್ಬೋದು. ನಿಮ್ಗೂ ಕೂಡ ಬರುತ್ತೆ. ಬರ್ದೇ ಇರೋರು ಅಯ್ಯೋ ಚಿಂತೆ ಮಾಡೋದಕ್ಕೆ ಹೋಗ್ಬೇಡಿ, ನಮಗೆ ಯಾಕೆ ಬರ್ಲಿಲ್ಲ ನೋಡು, ಅರ್ಧ ಪರ್ಸೆಂಟ್ ಮಹಿಳೆಯರ ಖಾತೆಗೆ ಹಣ ಬಂದಿದ್ಯಂತೆ, ಸೊ ಯಾರ್ಯಾರಿಗೆ ಬಂತೋ ನನ್ಗಿನ್ನ ಬಂದಿಲ್ವಲ್ಲ ಅಂತ ದಯವಿಟ್ಟು ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಮ್ಗೂ ಕೂಡ ಅನ್ನೋದು ಬಂದೇ ಬರುತ್ತೆ. ವೆಯ್ಟ್ ಮಾಡಿ ಅಷ್ಟೇ ನಾನು ಹೇಳೋದು, ವೆಯ್ಟ್ ಮಾಡ್ಬೇಕು. ಈ ತಿಂಗಳು ಎಂಡಾಗೋವರೆಗೂ ಕೂಡ ನೀವು ವೆಯ್ಟ್ ಮಾಡ್ಬೇಕಾಗತ್ತೆ. ಯಾವ ದಿನದಲ್ಲಿ ಹಾಕ್ತಾರೆ ಅಂತ ಯಾರಿಗೂ ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಓಕೆನಾ? ಸರ್ಕಾರದ ಮುಖಾಂತರ gruhalakshmi ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಜಮಾ ಮಾಡ್ತಾರೆ ಮಹಿಳೆಯರ ಖಾತೆಗೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ನಿನ್ನೆ ಕೂಡ ತುಂಬಾ ಜನಗಳಿಗೆ ಬಂದಿದೆ. ಅವರು ನನಗೆ ಮೆಸೇಜ್ ಮಾಡು ಕೂಡ ತಿಳಿಸಿದ್ದಾರೆ, ನನಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಯ್ತು ಅಂತ ಕೂಡ ಹೇಳಿದರೆ. ತುಂಬಾ ಖುಷಿ ಆಯ್ತು ಆ ಒಂದು ಮಾಹಿತಿನ ಕೇಳಿ. ಅಂಡ್ ನಿಮ್ಗೂ ಕೂಡ ಹಣ ಅನ್ನೋದು ಬರುತ್ತೆ, ಸೊ ವೆಯ್ಟ್ ಮಾಡಿ ಅಂತ ಕೂಡ ಹೇಳ್ತೀನಿ.
ಇಂದಿನ ವಿಡಿಯೋದಲ್ಲಿ ನಾನು ಒಂದು ಅಂದ್ರೆ ನಿಮಗೆ ನೋಟಿಫಿಕೇಶನ್ ಬಗ್ಗೆ ಹೇಳಿದ್ದೆ, ಅಂದ್ರೆ ಫ್ರೀ ರೀಚಾರ್ಜ್ ಸಿಗತ್ತೆ ಅಂತ, ಅದ್ರ ಬಗ್ಗೆನೂ ಕಮೆಂಟ್ ಮಾಡಿದ್ದೀರಾ. ಸೊ ಅದೇ ತರ ನಿಮ್ಮ ಮೊಬೈಲ್ಗೆ ತುಂಬಾ ಮೆಸೇಜಸ್ಗಳು ಬರ್ತಾ ಇರತ್ತೆ. ನೀವು ಅದನ್ನ ಕ್ಲಿಕ್ ಮಾಡೋದಾಗ್ಲಿ, ಬೇರೆಯವ್ರಿಗೆ ಶೇರ್ ಮಾಡೋದಾಗ್ಲಿ, ಏನಾದ್ರೂ ಡಾಕ್ಯುಮೆಂಟ್ ಕೇಳಿದಾಗ ಅದನ್ನ ಅಪ್ಲೋಡ್ ಮಾಡೋದಾಗ್ಲಿ, ಈ ತರ ದಯವಿಟ್ಟು ಯಾರು ಮಾಡೋದಕ್ಕೆ ಹೋಗ್ಬೇಡಿ. ಇದರಿಂದ ನಿಮ್ಮ ಅಮೌಂಟ್ ಅನ್ನೋದು ಕಳ್ಕೊಬೇಕಾಗತ್ತೆ. ಸೊ ನಿಮ್ಮ ಬ್ಯಾಂಕ್ ಅಕೌಂಟ್ ಹೋಗಿ ಅವ್ರಿಗೆ ಇದಾಗತ್ತೆ, ಟ್ರ್ಯಾಕ್ ಆಗತ್ತೆ. ದಯವಿಟ್ಟು ಈ ತರ ಯಾರು ಮಾಡಕ್ ಹೋಗ್ಬೇಡಿ. ಅವ್ರದ್ದು ಒಂದು ವೆಬ್ಸೈಟ್ ಬೆಳಿಬೇಕು ಅಥವಾ ಮತ್ತಿತರ ಏನೋ ಗಿಮಿಕ್ಗಳನ್ನ ಮಾಡ್ಕೊಂಡು ಈ ತರ ವ್ಯೂಸ್ ಆಗ್ಲಿ ಅಥವಾ ಒಬ್ರು ಅಮೌಂಟ್ ಲೂಟಿ ಮಾಡೋದಾಗ್ಲಿ ಮಾಡ್ತಾರೆ ಅಂತ ಎಲ್ಲ ನಾನು ಹೇಳಿದ್ದೀನಿ. ಮತ್ತೆ ನಾನು ಏನು ಹೇಳೋದಕ್ಕೆ ಹೋಗೋದಿಲ್ಲ. ನೀವು ಆ ವಿಡಿಯೋ ನೋಡ್ಕೊಂಡು ಬಂದಿರ್ತೀರಾ ಅಂತಾನೆ ಅನ್ಕೊಂಡಿದ್ದೀನಿ. ಸೊ ಯೂಸ್ಫುಲ್ ಆಗಿದ್ರೆ ಅಷ್ಟೇ ಸಾಕು. ಅದರಿಂದ ನಿಮಗೆ ಒಂದು ಏನೋ ಒಂದು ಯೂಸ್ ಆಯಿತು ಅಂತಂದ್ರೆ ನನಗೆ ಅದೇ ಒಂದು ಸಂತೋಷ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ 20ನೇ ಕಂತಿನ ಹಣ ಕೊನೆಗೂ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಇದ್ರ ಬಗ್ಗೆ ನಾನು ಸಂಪೂರ್ಣವಾದಂತಹ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದ್ಬಿಟ್ಟು ಅವರು ಕೂಡ ಟೆನ್ಷನ್ ತಗೊಂಡಿರ್ತಾರೆ. ಅವ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ತಿಳಿಸಿ, gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗಿದೆ, ಎಲ್ಲ ಜಿಲ್ಲೆಗಳಿಗೂ ಬಂದಿದೆ ಅನ್ನೋದು ಅವ್ರಿಗೂ ಕೂಡ ಮಾಹಿತಿ ಗೊತ್ತಾಗತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.